ಕುಲಾಲ ಸಂಘ ಮುಂಬೈ ವತಿಯಿಂದ ಮಂಗಳಾದೇವಿ ದೇವಸ್ಥಾನದ ಸನಿಹ ನಿರ್ಮಿಸಿದಂತಹ ಅತ್ಯಾಧುನಿಕ ಸೌಲಭ್ಯ ಹೊಂದಿರುವಂತಹ ಬಹುಕೋಟಿ ವೆಚ್ಚದ ಕುಲಾಲ ಭವನ ರವಿವಾರ ಉದ್ಘಾಟನೆಗೊಂಡಿದೆ. ಕೇಂದ್ರ ಇಂಧನ ಖಾತೆ ರಾಜ್ಯ ಸಚಿವ ಶ್ರೀಪಾದ ಎಸ್ಕೋ ನಾಯಕ್ ಅವರು ಮಾತನಾಡಿ, ಕುಲಾಲ ಸಮಾಜವು ಸಂಘಟನೆಯನ್ನ ಬಲಿಷ್ಠಗೊಳಿಸಿ ಆ ಮೂಲಕ ಸುಸಜ್ಜಿತ ಭವನ ನಿರ್ಮಾಣ ಮಾಡಿದ ಸಮಾಜದ ಶ್ರೇಯಸ್ಸಿನೊಂದಿಗೆ ರಾಷ್ಟ್ರಹಿತದ ಕಾರ್ಯ ನಡೀತಾ ಇರುವುದು ಅಭಿನಂದನೀಯ ಎಂದರು. ಇನ್ನು ವಿಧಾನಸಭೆಯ ಸ್ಪೀಕರ್ ಯುಟಿ ಖಾದರ್ ಮಾತನಾಡಿ, ಪವಿತ್ರ ಜಾಗದಲ್ಲಿ ಸುಸಜ್ಜಿತ ಭವನವನ್ನು ನಿರ್ಮಿಸುವ ಮೂಲಕ ಕುಲಾಲ ಸಮಾಜ ಕರಾವಳಿ ಕರ್ನಾಟಕದ ದೊಡ್ಡ ಕೊಡುಗೆ ನೀಡಿದೆ ಎಂದರು. ಇನ್ನು ಮಾನಿಲದ ಶ್ರೀ ಮೋಹನದಾಸ ಸ್ವಾಮೀಜಿ ಮಾತನಾಡಿ, ವಿದ್ಯಾಭ್ಯಾಸಕ್ಕಾಗಿ ಬಂದ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಅವಕಾಶ ನೀಡಿದ ಕುಲಾಲ ಸಂಘದ ಮುಂಬೈ ಸಂಘಟನೆಯು ಇಂದು ಭವ್ಯ ಭವನ ನಿರ್ಮಿಸಿರುವಂತದ್ದು ಅದ್ವಿತೀಯ ಕಾರ್ಯ ಎಂದರು. ಇನ್ನು ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಮಾತನಾಡಿದ್ರು. ಹಾಗೇನೆ ಕುಲಾಲ ಸಂಘ ಮುಂಬೈ ಇದರ ಅಧ್ಯಕ್ಷ ರಘು ಎ ಮೂಲ್ಯ ಅಧ್ಯಕ್ಷತೆಯನ್ನ ವಹಿಸಿದ್ರು. ನಡುಬೆಟ್ಟು ಶ್ರೀ ಉದ್ಭವ ರೌದ್ರನಾಥೇಶ್ವರ ದೇವಸ್ಥಾನದ ಧರ್ಮದರ್ಶಿ ಡಾಕ್ಟರ್ ರವಿ ಎನ್, ಶ್ರೀ ಮಂಗಳಾದೇವಿ ದೇವಸ್ಥಾನದ managing trustee Arun Kumar Aithal, Saint Rita church ಕಸಿಯಾದ Paris ಪಿಸ್ಟಮ್ ವಂದನೀಯ ಎರಿಕ್ ಕ್ರಸ್ತ, ಶಾಸಕರಾದ ಡಿ ವೇದವ್ಯಾಸ್ ಕಾಮತ್, ಭಾಗೀರಥಿ ಮುರಲ್ಯ, ಐವನ್ ಡಿಸೋಜ, ಮಾಜಿ ಸಚಿವ ಬಿ ರಮಾನಾಥ ರೈ, ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್, ಪ್ರಮುಖರಾಗಿರುವಂತಹ ಮಿಥುನ್ ರೈ, ಐಕಲ ಹರೀಶ್ ಶೆಟ್ಟಿ, ಪ್ರವೀಣ್ ಬೋಜಾ ಶೆಟ್ಟಿ, ಜಯಕೃಷ್ಣ ಎ ಶೆಟ್ಟಿ, ಸೂರ್ಯಕಾಂತ್ ಜಯಸುವರ್ಣ, ರವೀಂದ್ರನಾಥ ಭಂಡಾರಿ, ಪ್ರೇಮಾನಂದ ಶೆಟ್ಟಿ, ಸಂಜೀವ ಕೆ ಬಂಗೇರ, ರಮಾನಂದ ಬಂಗೇರ, ಪೃಥ್ವಿರಾಜ್ ಎಡಪದವು, ಕಸ್ತೂರಿ ಪಂಚ, ರವೀಂದ್ರ ಮುನ್ನಿಪಾಡಿ, ಮಯೂರ್ ಉಳ್ಳಾಲ, ದಿವಾಕರ ಮೂಲ್ಯ ಉಪಸ್ಥಿತರಿದ್ದರು. ಹಾಗೆಯೇ ಕುಲಾಲ ಸಂಘ ಮುಂಬೈ ಗೌರವಾಧ್ಯಕ್ಷ ಪಿ ದೇವದಾಸ್ ಎಲ್ ಕುಲಾಲ ಪ್ರಸ್ತಾವಿಸಿದ್ರು. ಇನ್ನು ಗೌರವ ಪ್ರಧಾನ ಕಾರ್ಯದರ್ಶಿ ಕರುಣಾಕರ್ ಬಿ ಸಾಲಿಯಾನ್ ಸ್ವಾಗತಿಸಿದ್ರು. ಕುಲಾಲ ಭವನ ಉದ್ಘಾಟನಾ ಸಮಾರಂಭದ ಕಾರ್ಯಾಧ್ಯಕ್ಷ ಬಿ ದಿನೇಶ್ ಕುಲಾಲ್ ಸನ್ಮಾನಿತರ ವಿವರವನ್ನ ನೀಡಿದ್ರು. ಇನ್ನು ಉಪಾಧ್ಯಕ್ಷ ಡಿಐ ಮೂಲ್ಯ ವಂದಿಸಿದ್ರು. ಇನ್ನು ಕುಲಾಲ ಭವನ ನಿರ್ಮಾಣದಲ್ಲಿ ಬಹುಮುಖ್ಯ ಕೊಡುಗೆ ನೀಡಿದ ಸುನಿಲ್ ರಾಜು ಸಾಲಿಯಾನ, ಗಿರೀಶ್ ಬಿ ಸಾಲಿಯಾನ, ಜಗದೀಶ್ ಆರ್ ಬಂಚನ್, ಎಸ್ಆರ್ ಬಂಚನ್, ವಿಶ್ವನಾಥ ಬಂಗೇರ ಹಾಗೂ ಸಾವಿತ್ರಿ ಪಿ ಕೆ ಸಾಲಿಯಾನ್ ಅವರಿಗೆ ಗೌರವ ಸನ್ಮಾನ ಕೂಡ ಪ್ರದಾನಿಸಲಾಯಿತು. ಇನ್ನು ಸುಮಿತ್ರಾ ರಾಜು ಸಾಲಿಯಾನ್ ಸಭಾಂಗಣ, ಯಶೋಧ ಬಾಬು ಸಾಲಿಯಾನ ಬಂಟ್ವಾಳ ವೇದಿಕೆ, ಸರಸ್ವತಿ ವಿಶ್ವನಾಥ ಬಂಗೇರ ಕುಳಾಯಿ, ನಮ್ರತಾ ಜಗದೀಶ್ ಬಂಚನ ಬ್ಯಾಂಕ್ವೆಟ್ ಹಾಲ್, ಸಾವಿತ್ರಿ ಪಿ ಕೆ ಸಾಲಿಯಾನ ವೇದಿಕೆ, ವಸಂತಿ ಸದಾಶಿವ ಬಂಚನ್ ಕಚೇರಿ ಹಾಗೂ ಡಾಕ್ಟರ್ ಸುರೇಖಾ ರತನ್ ಕುಲಾಲ್ ಮುಂಬೈ ಆಡಳಿತ ಕಚೇರಿ ಉದ್ಘಾಟನೆ ಕೂಡ ನೆರವೇರಿತು.
ಎತ್ತರಗೊಂಡು ಒಂದಾಂಡ ಮಲ್ಲ ಮಟ್ಟಡಿ ಮುಂದೇನು ಬುಳೆಪಾಯಿನಂಚಿನ ಕೀರ್ತಿ ಸಂ ಸಂಸದೆಕ್ಲೆಗ್ ಸಂದುಣು ಯಾನ್ ಪಂಡೊಂದುಲ್ಲೆ. ಕುಲಾಲ್ ಇನ್ಪಿನ ಶಬ್ದಗೂ ಬಾರಿ ಮಲ್ಲ ಅರ್ಥಗಳು ಉಂಟು. ಮೌಲ್ಯ ಅನ್ಪಂಡ ಅಮೂಲ್ಯವು, ಈಗ ದಾಲ ಸಂಶಯ ಇಜ್ಜೆ, ಅವು ಅಮೂಲ್ಯವಾಯಿನ ಅಂದೇ ಅರ್ಥ. ಇನಿ ಸಮಾಜೋಡು ಒಂಜಾತ್ ಜಾತಿ ಸಂಘಟನೆಗಳು ಮಾತ ಉಂಡು ಅಂದಾಂಡಲ ಈ ರೀತಿ ಸಮಾಜಮುಖಿ ಅಂಡಾಂಡ ತಾನು ಬುಳೆವಳಿ ಇನ್ಪಿನಕ್ಕೆ ಸಾಕ್ಷಿಯಾದ ನಿಕ್ಲು ಮುಲ್ಪ ಅಂದೇ ನಡಪ ಒಂದುಲ್ಲಾರೆ.
ಮುಂಬೈದ ಆ ಭಾಗೋಡು ಪೋದು ಒಂಜಾತ್ ಮಲ್ಲ ಮಟ್ಟದ ಕಾರ್ಯಗಳನ್ನ ಮಾತ ಮಲ್ತೊಂದು ಸಂಘ ಬುಳ್ಳೋಡಿನ ಬಗೆಟ್ ಮುಲ್ಪಲ ಈ ಅಪ್ಪೆನ ಜಕ್ಕೆಲಿಡೆ ಈ ಒಂಜಿ ಮಲ್ಲ ಮಟ್ಟದ ಒಂಜಿ ಭವನ ನಿರ್ಮಾಣ ಆತನು. ಭವನ ಅಂದ್ ಪಂಡ ನಮ್ಮ ಶರೀರಲ ಒಂಜಿ ಭವನನಿ, ಅವು ಭಗವಂತನ ಭವನ ಅಂತ. ಇನಿ ಆರಂಭೋಡು ಮುಲ್ಪೈತೆ ದಾನಿಗಳ ಬಗ್ಗೆ ಒಂಜಾತ್ ಅನುಕೂಲ ಮಂತ್ ಕೊರ್ನಂಚಿನ ಸುನೀಲತೆ ದಂಪತಿಗಳೇನು ಬಹುಶಃ ಒಂಜಿ ಅಕ್ಲೆ ತಾಟಿ ಖಂಡಿತ ಪಾಡುಡು. ಒಂಜಿ ಕೋಟಿ ಮೌಲ್ಯನಕ್ಲೆ ಕೊರ್ತೇರಂದಾಂಡ ಮಲ್ಲ ಮೌಲ್ಯ ಮಲ್ಲ ಪ್ರೀತಿ ಕೊರ್ತನಂಚಿನ ಕೊಡುಗೆ ಅಂದ್ರೆ ನಮಗೆ ಬೈತ ನೋಡು. ಅಕ್ಲೆ ಪಣ್ಣಕ್ ಪಣ್ಪೇರು, ಹೆತ್ತ ತಂದೆ ತಾಯಿಗಳ ಚಿತ್ತವ ನೋಯಿಸಿ ಒಂದು ದಾನವ ಮಾಡಿ ಫಲವೇನು ಒಂದು. ಅಂಡ್ ಅಕ್ಲೆ ಬೇನೆ ಮಂತ ದಾನ ಅಕ್ಲೆ ಪೂರಕವಾದ ಕೊರ್ಪುನಂಚಿನ ಅಕ್ಲ ಪುದಡು ಕೊರ್ಪುನಂಚಿನ ಅವು ದಾನ ಅಂತ. ಸಂಪತ್ತು ಬತ್ತನ ದಾನ ಮಲ್ಪೊಡುಗೆ ಅಂಚ ಅದು ಎಡ್ಡೆ ಪೊರ್ಲುದ ಎಂಕ ತೋಜನೆ ರಘುಣ್ಣೆ ಬೊಕ್ಕ ಕೂಟದಕ್ಲೆಗಿ ಬೊಕ್ಕ ಪಾದರಸತ ಗುಣತ ನಮ್ಮ ದಿನೇಶ ಕುಲಾಲ್ ಬಹುಶಃ ಒಂಜಿ ತಾಟಿ ಖಂಡಿತ ಪಾಡೋಣ ಒಟ್ಟಿಗೆ ಪಾಂಡಲ್ಲ ಆ ಒಂದು ತೋಜನೆ. ಅರೆ ಮೂಳು ಅಂತೊಂದುಲ್ಲ ರೀ ವೇದಿಕೆಡು ಆ ತರ ಇಟ್ಟು ಏರು ಎಂಟ್ರಿದಲ್ಪ ಅರ್ನ ಕಣ್ಣು ಉಂಡಲ್ಪ ಏರು ಬತ್ತೇರು ಏರು ಪೋಪೇರು ಏರು ಗಣ್ಯರು ಮಣಿಯರು ಏರುಳ್ಳೇರು ಅಂದು. ಬಹುಶಃ ಅವು ಮಾತ್ರ ಆ ಚುರುಕುತನ ಇತ್ತಿನಿಡ್ದ ಅವರೊಂದು ಪೊರ್ಲಾಯರೆ ಸಾಧ್ಯತೆ ಉಂಡು ನಾನು ತೆರೆಯೊಂದೆ. ಇನಿ ಮಲ್ಲ ಮಟ್ಟದ ಒಂದು ಬೇಲೆ ಎಲ್ಲೇ ಹೊತ್ತು ಪದಿನೈದು ಕೋಟಿದ ಒಂಜಿ ಮಲ್ಲ ಖರ್ಚಿದ ಒಂಜಿ ವ್ಯವಸ್ಥೆ ಒಂದು ಆತನೆ. ಅಂಡ್ ಒಂದು ಸಮಾಜಕ್ಕೂ ಮಲ್ಲ ಕೊಡುಗೆ ಅದು ಉಂಡು ಒಂದು ಪಣೇರೆ ಇಂಕ ಭಾರಿ ಸಂತೋಷ ಉಂಡು ಒಂದು ಸಮಾಜ.